ಕಾಸು ಕೊಟ್ಟು ಕರ್ಕೊಂಬಂದಿಲ್ಲ ಇಲ್ಲೆಲ್ಲಾರು. ಜನ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಅದನ್ನ ನೋಡಿ ಸನ್ಮಾನ್ಯ ದೇವೇಗೌಡರು ತೊಂಬತ್ತೊಂದು ವರ್ಷದಲ್ಲೂ ಈ ಏನು ಕಾಂಗ್ರೆಸ್ ಅವರು ಅವ್ರನ್ನ ಏಳಿಸ್ತಾ ಇದ್ದಾರೆ, ಆ ಸಿದ್ದರಾಮಯ್ಯ ಎಲ್ಲಿ ಜೆ ಡಿ ಎಸ್ ಅಂತ ಹೇಳ್ತಾ ಇದ್ದಾರೆ, ನಾವಿದ್ದೀರಿ, ನಾವು ಬದುಕಿದ್ದೀರಿ, ಮಲ್ಲೇಶ್ ಬಾಬುಗೆ ಒಂದು ಲಕ್ಷಕ್ಕೂ ಹೆಚ್ಚಿಗೆ ಓಟ್ಗಳನ್ನ ನಾವು ಶಿಡ್ಲಘಟ್ಟಲ್ಲಿ ಹಾಕ್ಸ್ತೀರಿ ಅಂತ ಬಂದಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಲ್ಲೆಲ್ಲ ಇದ್ದೀರಿ. ಸಿದ್ದರಾಮಯ್ಯನವ್ರಿಗೆ ಸ್ವಲ್ಪ ವಯಸ್ಸು ಜಾಸ್ತಿ ಆಗಿದೆ, ಮರುವು ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚೆಗೆ. ಅವಾಗ ಅವಾಗ ಕಾಂಗ್ರೆಸ್ ಅವ್ರನ್ನೇ ಬೈತಾ ಇರ್ತಾರೆ ಅವರು. ಅದಾದ್ಮೇಲೆ ಆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿನ ಪೀಸ್ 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 ಅಂತ ಏನೇನೋ ಹೇಳ್ತಾ ಇರ್ತಾರೆ, ದೇಶಕ್ಕೋಸ್ಕರ ಪೀಸ್ ಪೀಸ್ ಆಗೋರ ಅನ್ನೋ ಲೆಕ್ಕಾಚಾರದಲ್ಲಿ. ಇವರು ಏನ್ ಮಾಡಿದಾರೆ ಅಂದ್ರೆ, ಯಾವಾಗಲೇ ಈ ತರ ಗೋವಿಂದರಾಜಣ್ಣವ್ರು ಹೇಳ್ತಾ ಇದ್ರು, ದೇಶ ಅರವತ್ತು ವರ್ಷ ಇವರು ಆಳಿ ದೇಶನ ದೇಶನ ಚಿತ್ರ ಚಿತ್ರ ಮಾಡಿ ಭಾಷೆಗಳ ಮೇಲೆ ಜಾತಿಗಳ ಮೇಲೆ ಚಿತ್ರಣ ಮಾಡಿ ಇವತ್ತು ಭಾರತ್ ಜೋಡೋ ಅನ್ನೋ ಕಾರ್ಯಕ್ರಮದಲ್ಲಿ ಹೋಗಿ ಅಲ್ಲಿ ಎಲ್ಲರ ಹತ್ರನು ಚೀಮಾರಿ ಹಾಕ್ಸ್ಕೊಂಡು ಬರ್ತಾ ಇರ್ತಕ್ಕಂಥ ಈ ರಾಹುಲ್ ಗಾಂಧಿಗೆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗೋದಕ್ಕೂ ಅಷ್ಟೊಂದು ತಿಳುವಳಿಕೆ ಇಲ್ಲ. ಹೆಂಗೋ ಅವ್ರು ಇರ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಅದೆಷ್ಟು ಓಡಾಡ್ತಾರೋ ಅಷ್ಟನ್ನು ಬಿಜೆಪಿಗೆ ಓಟ್ ಜಾಸ್ತಿ ಬರ್ತದೆ ಅಂತೇಳಿ ನಾವೇ ಎಲ್ಲನ ಹೋಗ್ಲಿ ಅಂತೇಳಿ ಬಿಟ್ಬಿಟ್ಟಿದ್ರು, ಒಂದು ಎಂ ಪಿ ಆಗಿರ್ಲಿ ಅಂತೇಳಿ. ಅದನ್ನು ಮೊನ್ನೆ ನಮ್ಮ ಕೋಲಾರಲ್ಲಿ ನಮ್ಮ ರಘುನಾಥ್ ಅವರು ಮೋದಿಯವರ ಬಗ್ಗೆ ಏನೋ ಮಾತಾಡಿದ್ರು ಅಂತ ಹೇಳಿ ಕೋರ್ಟ್ಗೆ ಹಾಕಿ ಗುಜರಾತ್ ಅಲ್ಲಿ ಆ ಲೋಕಸಭಾ ಸದಸ್ಯತ್ವವನ್ನು ಕಳ್ಕೊಂಡಿದ್ರು. ಇವತ್ತು ಅದನ್ನ ಸ್ಟೇ ತಂದು ಅವ್ರ ಲೋಕಸಭಾ ಸದಸ್ಯರಾಗಿದ್ದಾರೆ. ಅವ್ರ ತಾತ, ಅವ್ರ ಅಜ್ಜಿ, ಅವ್ರ ತಂದೆ, ಅವ್ರ ತಾಯಿ ನಿಂತ್ಕೊಳ್ತಾ ಇದ್ದಂತ ಕಾನ್ಸ್ಟಿಟ್ಯೂನ್ಸಿಯನ್ನು ಹಿಂದೆ ನಾಯಿ ನಿಂತ್ಕೊಂಡ್ರೇನು ಓಟ್ ಹಾಕಾರಂತೆ ಕಾಂಗ್ರೆಸ್ಗೆ. ಇವಾಗ ಅವ್ರ ತಾಯಿ ನಿಂತ್ಕೊಂಡ್ರೇನು ಓಟ್ ಹಾಕಲ್ಲ ಅಂತ ಗೊತ್ತಾಗಿ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ. ಅವ್ರ ತಾಯಿ ಹೋಗಿ ಕೇರಳದಲ್ಲಿ ನಿಂತ್ಕೊಂಡಿದ್ದಾರೆ ಇವತ್ತು ರಾಹುಲ್ ಗಾಂಧಿ ಅವರು. ಇವತ್ತು ಇವರೆಲ್ಲ ಹೇಳ್ತಾರೆ, ನಾವು ನಿಮ್ಗೆ ಅದ್ ಮಾಡ್ತೀರಿ, ಇದ್ ಮಾಡ್ತೀರಿ, ಇದ್ ಮಾಡ್ತೀರಿ, ಎಲ್ಲ ಸುಳ್ಳುಗಳೇ ಹೇಳ್ತಾರೆ. ಅವ್ರ ತಾಯಿ ಇದ್ರು ಬೇಕಾದಷ್ಟು ಸುಳ್ಳುಗಳು ಹೇಳ್ತಾರೆ. ಇಟಲಿ ಮೇಡಮ್ ಅವರು ಯಾರ್ಯಾರು ಅವ್ರ ಫೇವರ್ ಆಗಿ ಮಾಡ್ತಾರೋ ಅವ್ರನ್ನೆಲ್ಲರನ್ನೂ ಬೆಳೆಸ್ಕೊಂಡು ಇನ್ ಮಿಕ್ಕಿದ ದೇಶದ ಪರವಾಗಿ ಯಾರ್ಯಾರು ಯೋಚನೆ ಮಾಡ್ತಾರೋ ಒಂದ್ ಕಡೆಯಿಂದ ಎ ಕೆ ಆಂಟನಿಯಿಂದ ಹಿಡಿದು, ಕಪಿಲ್ ಸಿಬಲ್ ಇಂದ ಹಿಡಿದು, ಗುಲಾಂ ನಬಿ ಆಜಾದ್ ಇಂದ ಹಿಡಿದು ಒಂದ್ ಕಡೆಯಿಂದ ಎಲ್ಲರನ್ನು ಅಹಮದ್ ಪಟೇಲ್ ಇಂದ ಹಿಡಿದು ಎಲ್ಲರನ್ನು ಮೂಲೆ ಗುಂಪು ಮಾಡಿರ್ತಕ್ಕಂಥ ಕೀರ್ತಿ ಆ ಸೋನಿಯಾ ಗಾಂಧಿ ಅವ್ರಿಗೆ. ಇವತ್ತು ನಮ್ಮೆಲ್ಲರ ಧೀಮಂತ ನಾಯಕರಾದಂತ ದೇವೇಗೌಡರು ತೊಂಬತ್ತೊಂದು ವರ್ಷ ವಯಸ್ಸಲ್ಲೂ ಈ ದೇಶಕ್ಕೆ ಒಳ್ಳೇದಾಗ್ಬೇಕಂದ್ರೆ, ನಮ್ಮ ಜನಕ್ಕೆ ಒಳ್ಳೇದಾಗ್ಬೇಕಂದ್ರೆ, ದೇಶ ಭದ್ರತೆಗೆ, ಭವಿಷ್ಯತ್ತಿಗೆ ಯಶಸ್ವಿಯಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ನರೇಂದ್ರ ಮೋದಿಜಿಯವರೇ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಅವ್ರಿಗೆ ಬೆಂಬಲ ಸೂಚಿಸಿ ಇವತ್ತು ನಮ್ಮ ಕೋಲಾರ ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಮೂರೇ ಸೀಟ್ ಸಾಕು ನಮ್ಗೆ, ನಾವು ನಿಮ್ ಜೊತೆಲಿ ಇರ್ತೀರಿ ಅಂತ ಹೇಳಿ ಡಕೋಟಾ ಎಕ್ಸ್ಪ್ರೆಸ್ಗಳು ಬಿಟ್ಟಿರ್ತಕ್ಕಂಥದ್ದು ನಿಮ್ಗೆ ಗೊತ್ತು. ಹಿಂದೆ ನಮ್ಮ ರೂಟಲ್ಲಿ ಹತ್ತು ಬಸ್ ಓಡಾಡ್ತಾ ಇದ್ರೆ ಇವತ್ತು ಮೂರೇ ಮೂರು ಬಸ್ ಬಿಟ್ಟು ಫ್ರೀ ಬಸ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ನಾವೆಲ್ಲ ವಿದ್ಯಾವಂತರು ಬುದ್ಧಿವಂತರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ವಿದ್ಯಾವಂತರಿಗೆ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಸ್ಟೈಫಂಡ್ ಕೊಡ್ತೀರಿ ಅಂತ ಹೇಳಿದ್ರು. ಇದುವರೆಗೂ ಆಗಿರ್ಲಿ, ಕೋಲಾರ ಜಿಲ್ಲೆಯಲ್ಲಾಗಿರ್ಲಿ, ಒಂದೇ ಒಂದು ನಯ ಪೈಸನ ಒಂದು ಯುವಕರಿಗೂ ಅವ್ರ ಅಕೌಂಟ್ ಬಿದ್ದಿಲ್ಲ. ಇವತ್ತಾಗ್ಲೇ ಜನ ಯೋಚನೆ ಮಾಡಿದ್ದಾರೆ, ಹತ್ತು ಕೆಜಿ ಅಕ್ಕಿ ಕೇಳಿ ಕೊಡ್ತೀನಿ ಅಂತ ಹೇಳಿದಂತ ಇವರು ಇವತ್ತು ಕೇಂದ್ರ ಸರ್ಕಾರದಿಂದ ಅಕ್ಕಿ, ಇವತ್ತು ಅದರಲ್ಲೂ ಎರಡು ಕೆಜಿ ಅಕ್ಕಿನ ಹೊಡೆದು ಸಿದ್ದರಾಮಯ್ಯನವರು ಮಣ್ಣಿರ್ತಕ್ಕಂಥ ರಾಗಿನ ಕೊಡ್ತಾ ಇರ್ತಕ್ಕಂಥವ್ರು ಅವ್ರ ಕೀರ್ತಿ ನಡೀತು. ಅಲ್ಲಿ ಹೋಗಿ ಡ್ರಾಮಾ ಆಡಕ್ ಶುರು ಮಾಡಿದ್ರು. ಶ್ರೀನಿವಾಸ್ ಪ್ರಸಾದ್ ಹತ್ರ ಹೋಗಿ ಕಾಲಿಟ್ಕೊಳಕ್ ಹೋಗವ್ರೆ. ಶ್ರೀನಿವಾಸ್ ಪ್ರಸಾದ್ ಕಂದಾಯ ಸಚಿವರಾಗಿದ್ದಾಗ ಅವ್ರನ್ನ ತೆಗೆದಾಕಿದ್ದು ಇದೇ ಸಿದ್ದರಾಮಯ್ಯನವರು. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ಈ ದೇಶದಲ್ಲಿ ಇಲ್ಲಿನ ಮಾಜಿ ಸ್ಪೀಕರ್ ಅವರು ಹೇಳಿದ್ರು, ಈ ದೇಶದಲ್ಲಿ ಅಂಬೇಡ್ಕರ್ ಮೋಸ ಮಾಡಿರ್ತಕ್ಕಂಥ ಪಾರ್ಟಿ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದನ್ನ ನೀವು ತಿಳ್ಕೊಬೇಕು. ಕಾಂಗ್ರೆಸ್ ಅವ್ರು ಮೂರ್ನಾಲ್ಕು ತಲೆಮಾರ್ಕಾಗ ದುಡ್ಡು ಮಾಡಿದಿರಿ ಅಂದ್ರೆ ಅದು ಜನಗಳ ದುಡ್ಡು ಹೊಡೆದಿದ್ದೀರಿ ಅಂತ ಅವ್ರು ನಿಜ ಒಪ್ಕೊಂಡಿದ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಚುನಾವಣೆಗೆ ನಿಂತಾಗ ಇದೇ ನೆಹರೂರವರು ಅಂಬೇಡ್ಕರ್ನ ಸೋಲ್ಸ್ಬೇಕಂತ ಹೇಳಿ ಎರಡೆರಡು ಬಾರಿ ಪ್ರಧಾನಮಂತ್ರಿ ಆಗಿದ್ದಂತ ನೆಹರೂರವರು ಹೋಗಿ ಅವ್ರನ್ನ ಸೋಲ್ಸಿರ್ತಕ್ಕಂಥ ಖಳನಾಯಕ ನೆಹರೂರವರು ಈ ಕಾಂಗ್ರೆಸ್ನವರು. ಇವತ್ತು ಜಗಜೀವನ್ ರಾಮ್ ಅವ್ರನ್ನ ಪ್ರಧಾನಮಂತ್ರಿ ಆಗೋದನ್ನ ತಪ್ಪಿಸಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಬಂದಿರ್ತಕ್ಕಂಥ ಜಾಗ ನಮ್ಮ ಕರ್ನಾಟಕದಲ್ಲಿ ಐದು ಜಾಗಗಳಿತ್ತು. ಐದು ಜಾಗಗಳನ್ನ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ಯಡಿಯೂರಪ್ಪನವರು, ಬೊಮ್ಮಾಯಿ ಅವರು, ನಮ್ಮ ಸದಾನಂದ ಗೌಡ ಸಾಹೇಬರು ಹಣ ಬಿಡುಗಡೆ ಮಾಡಿ ನಾಲ್ಕು ನಾಲ್ಕು ಎಕರೆ ಜಮೀನನ್ನು ಕೊಟ್ಟಿದ್ರೆ ಆ ಜಮೀನನ್ನು ವಾಪಸ್ ತಗೊಂಡು ಹಣವನ್ನು ವಾಪಸ್ ತಗೊಂಡಿರ್ತಕ್ಕಂಥ ಖಳನಾಯಕರು ಈ ಕಾಂಗ್ರೆಸ್ನವರು. ಅದಕ್ಕೋಸ್ಕರ ಬಂಧುಗಳೇ, ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ನಮ್ಮ ಪ್ರತಿಯೊಬ್ಬರು ಬಡವ್ರಿಗೂ ಆರೋಗ್ಯ ಸೇವೆ ಸಿಗ್ಬೇಕಂತೇಳಿ ತಡೆದಿರ್ತಕ್ಕಂಥದ್ದು ನೀವು. ಇವತ್ತು ಕಾಂತರಾಜು ವರದಿಯಲ್ಲಿ ಗೌಡರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ನೀವು. ಸನ್ಮಾನ್ಯ ನರೇಂದ್ರ ಮೋದಿಯವರು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಯವರು. ಅಂತಾರಾಷ್ಟ್ರೀಯ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ನೂರ ಎಂಟಡಿ ಸ್ಟ್ಯಾಚು ಇಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದುಹಾಕಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು. ನಮ್ಮ ಮುಸ್ಲಿಮ್ಸ್ ಹೆಣ್ಮಕ್ಳು ಆರೋಗ್ಯವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ ತ್ರಿಪಲ್ ತಲಾಖನ್ನ ನಿಷೇಧ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಹಿಂಗೆ ಹೇಳ್ತಾ ಹೋದ್ರೆ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನಾವ್ ಹೇಳಿದ್ದೀರಿ. ಅಂತ ಯಾವತ್ತಾದ್ರೂ ನಿಮ್ ಮಕ್ಕ ನೋಡಿದೀರಾ? ಅದು ಬಂದಿದ್ದಾರೆ. ಮನೆ ಒಂದು ಮೂರು ಬಾಗ್ಲಾಗಿದೆ ಕಾಂಗ್ರೆಸ್. ಒಂದ್ ಕಡೆ ರಮೇಶ್ ಕುಮಾರ್ ಒಂದ್ ಬಣ, ಇನ್ನೊಂದ್ ಕಡೆ ಮುನಿಯಪ್ಪನವ್ರದ್ದು ಒಂದಣ, ಇವ್ರದ್ದೊಂದ್ ಬಣ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಗೌತಮ್ ಹೋಗಿ ಅಳ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಹತ್ರ, ಯಾರು ನನ್ ಜೊತೆಲಿ ಬರ್ತಾ ಇಲ್ಲ, ದಯವಿಟ್ಟು ನೀವು ಬನ್ನಿ ಅಂತೇಳಿ. ಅದಕ್ಕೋಸ್ಕರ ನಮ್ಮನೆ ಮಗ ಮಲ್ಲೇಶು, ನಮ್ಮನೆ ಮಗ ಮಲ್ಲೇಶು ಮಂಗಮ್ಮ ಮುನ್ಸ್ವಾಮಿ ಅವರು ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಆಗಿದ್ದಾಗ ಕೆಲಸ ಮಾಡಿದ್ದಾರೆ. ಅವ್ರ ತಂದೆ I A S officer Muniswamy ಅವರು. ಅವ್ರ ಕಾಲದಲ್ಲಿ ನಮಗೆ ಕೋಲಾರಿಗೆ, ಚಿಕ್ಕಬಳ್ಳಾಪುರಕ್ಕೆ ಹಾಲ್ ಡೈರಿ ಬಂದಿದೆ, ಟಮ್ಕಾಗೆ ಇಂಡಸ್ಟ್ರಿಯಲ್ ಏರಿಯಾ ಬಂದಿದೆ. ಇದನ್ನೆಲ್ಲ ಕೊಟ್ಟಿರ್ತಕ್ಕಂಥ ಅವರು ಎರಡು ಬಾರಿ ಬಂಗಾರಪೇಟೆಯಲ್ಲಿ ಸೋತ್ರು ನಿಮ್ಮ ಮನೆ ಮಗನಾಗಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೇ ನಿಮ್ ಸೇವೆ ಮಾಡ್ಕೊಂಡಿರ್ತಾರೆ. ದಯವಿಟ್ಟು ಅವ್ರಿಗೆಲ್ಲರಿಗೂ ನೀವು ಮನೆ ಮನೆಯಲ್ಲಿ ಹೋಗಿ, ನಿಮ್ಗೆಲ್ಲರಿಗೂ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕನ್ನೋ ಆಸೆ ಇದೆ. ಆಸೆ.